ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಮುಗ್ದಿತ್ತು, ಹಾಗಾಗಿ ಸ್ವಲ್ಪ ಫ್ರೀಯಾಗಿದ್ದೆ. ಫ್ರೀ ಆಗಿದ್ನೆಲ್ಲ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಹಾಲು ಬೇರೆ ಒಡೆದೋಗಿತ್ತು. ನಂಗೆ ತುಂಬ ದಿವಸದಿಂದ ಈ ರಸ್ಮಲೈ ರೆಸಿಪಿನ ನೋಡ್ತಾನೇ ಇರ್ತಿದ್ದೆ ಯೂಟ್ಯೂಬಲ್ಲಿ. ನಾನು ಒಂದು ಸಲ ಮಾಡಬೇಕು ಮಾಡಬೇಕಂತ ಅಂದ್ಕೊತಿದ್ದೆ, ಬಟ್ ಫ್ರಿಜ್ ಇಲ್ಲ, ಅದಕ್ಕೆ ಫ್ರಿಜ್ ಬೇಕು ಅಂಥೇಳಿ ನೆಗ್ಲೆಕ್ಟ್ ಮಾಡಿ ಸುಮ್ಮನೆ ಆಗಿದ್ದೆ. ನೋಡೋಣ, ಫ್ರಿಜ್ ಇಲ್ಲ ಅಂದರೆ ಏನಾಯಿತು, ಹಾಗೆ ಮಾಡಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಚೆನ್ನಾಗಿ ಬಂದಿತ್ತು. ಅಂದರೆ ಸ್ವಲ್ಪ ಸ್ವೀಟ್ ಕಮ್ಮಿ ಆಗಿತ್ತು, ನನಗೆ ಇಷ್ಟ ಆಗಲಿಲ್ಲ ಮಧ್ಯಾಹ್ನ. ರಾತ್ರಿ ಮತ್ತೆ ನಾನು ಸಕ್ಕರೆ ಹಾಕಿ ಇಟ್ಟಿದ್ನಲ್ಲ, ಆಮೇಲೆ ಚೆನ್ನಾಗಿ ಬಂದಿತ್ತು. ಒಡೆದಿರೋ ಹಾಲನ್ನ ಚೆನ್ನಾಗಿ ಸೋಸ್ಕೊಂಡು ಈ ಥರ ಬರುತ್ತೆ. ಒಡೆದಿರೋ ಹಾಲಲ್ಲಿ ತಗೊಂಡು ಈಗ ಉಂಡೆಗಳನ್ನ ಮಾಡ್ಕೊಬೇಕು ಅದನ್ನು. ಅಂದರೆ ನಾನು ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಅದಕ್ಕೋಸ್ಕರನೇ ತೊಗೊಂಬಂದು ಹಾಲು ಒಡೆಯೋ ಥರ ವೆನೆಗರ್ ಅಥವಾ ನಿಂಬೆಹಣ್ಣು ಯೂಸ್ ಮಾಡಿ ಹಾಲು ಒಡೆಯೋ ಥರ ಮಾಡಿದ್ರು ಅವರು. ನಾನು ಇಲ್ಲಿ ಒಡೆದಿರೋ ಹಾಲೇ ಇತ್ತಲ್ಲ, ಅದನ್ನೇ ಯೂಸ್ ಮಾಡಿದೆ. ಅದನ್ನೇ ಯೂಸ್ ಮಾಡಿದ್ರು ಏನೂ ಆಗೋಲ್ಲ, ಚೆನ್ನಾಗಾಗತ್ತೆ. ಇಲ್ಲಿ ನಾನು ಅದನ್ನು ತೆಗೆದು ಉಂಡೆ ಮಾಡಿ ಈ ಸಕ್ಕರೆ ಪಾನಕ ಮಾಡಿ ಅದರಲ್ಲಿ ಕುದಿಸ್ಬೇಕು ಚೆನ್ನಾಗಿ. ಆವಾಗ ಅದು ಡಬಲ್ ಸೈಜ್ ಆಗುತ್ತೆ. ನಾವು ಯಾವ ಸೈಜಲ್ಲಿ ಉಂಡೆ ಮಾಡಿಟ್ಟಿರ್ತೀವಲ್ಲ ಆ ಸೈಜ್ಗಿಂತ ಇನ್ನೂ ಒಂದು ಸೈಜ್ ಜಾಸ್ತಿ ಆಗಿ ಆಗುತ್ತೆ ಅದು. ಅಂದರೆ ಸಕ್ಕರೆ ಪಾನಕದಲ್ಲಿ ಉಬ್ಕೊಳ್ಳುತ್ತೆ, ಪಾನಕ ಎಲ್ಲ ಹೀರ್ಕೊಂಡು ಚೆನ್ನಾಗಿ ಬಂದಿತ್ತು. ನಾನು first time ಮಾಡೋದು ಮಾಡಿದ್ದೆ ಅನ್ನೋ ಫೀಲೇ ಬರಲಿಲ್ಲ, ಚೆನ್ನಾಗಾಗಿತ್ತು. ಬಟ್ ಸ್ವೀಟ್ ಒಂದು ಕಮ್ಮಿ ಆಗಿತ್ತು. ಮತ್ತು ಫ್ರಿಜ್ಜಂತೂ ಇರಲೇಬೇಕು ಅಂತ ಅಂದ್ಕೊತೀನಿ, ಯಾಕಂದರೆ ಹಾಲು ಸ್ವಲ್ಪ ಗಟ್ಟಿ ಆಗಬೇಕು. ನಾನು ಮಾಡಿದ್ದು ತುಂಬ ತೆಳುವಾಗ್ಬಿಡ್ತು. ಹಾಲು ತುಂಬ ಗಟ್ಟಿ ಇತ್ತು ಅಂತಂದರೆ ಆವಾಗ ರಸ್ಮಲೈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ ಇದಕ್ಕೆ ಬೇಕೇ ಬೇಕು ಅಂತ ನನಗೆ ಅನ್ನಿಸ್ತು. ನೋಡಿ, ಇವಾಗ ಉಂಡೆಗಳೇ ಒಂದು ಸೈಜ್ ಇತ್ತು, ಸಣ್ಣ ಸೈಜು. ಇವಾಗ ಅದರಲ್ಲಿ ಸಕ್ಕರೆ ಪಾನಕದೆಲ್ಲ ಹಾಕಿ ಕುದಿಸ್ತಾ ಇದ್ದೀನಲ್ಲ, ನೋಡಿ ಡಬಲ್ ಸೈಜ್ ಆಗಿದೆ. ಮತ್ತು ಇನ್ನೂ ಅದು ಹಾಲಲ್ಲಿ ಮತ್ತೆ ಮಿಕ್ಸ್ ಆದರೆ ಮತ್ತೆ ಇನ್ನೂ ಒಂದು ಸೈಜ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಾವು ಒಂದು ಅರ್ಧ ಲೀಟ್ರು ಹಾಲಲ್ಲಿ ಅದಕ್ಕೆ ಇದನ್ನು ಮಾಡೋಕ್ಕೋಸ್ಕರನೇ ಅಂತ ತೊಗೊಂಬಂದರೆ ಒಂದು ಎಂಟು ಪೀಸ್ ರಸ್ಮಲೈನ ಮಾಡ್ಬೋದು. ನಾನಿಲ್ಲಿ ಆಲ್ರೆಡಿ ಒಡೆದೋಗಿರೋ ಹಾಲಲ್ವ ಅದು, ನನಗೆ ಅಷ್ಟು ಪನ್ನೀರ್ ಸಿಗಲಿಲ್ಲ ಅದರಲ್ಲಿ, ನಾಲ್ಕೇ ಪನ್ನೀರ್ ಸಿಕ್ಕಿದ್ದು. ಇವಾಗ ಎಕ್ಸ್ಟ್ರಾ ಹಾಲು ತೊಗೊಂಬಂದು ನಾನಿಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಈ ಹಾಲಿಗೂ ಕೂಡ ಒಂದು ಸ್ವಲ್ಪ ಸಕ್ಕರೆ ಮತ್ತು ಏಲಕ್ಕಿ ಪೌಡ್ರು ಹಾಕ್ಕೊಬೇಕು. ಏಲಕ್ಕಿ ಪೌಡ್ರು ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡು ಆ ಮಾಡಿಟ್ಕೊಂಡಿರ್ತೀವಲ್ಲ ರಸ್ಮಲೈ, ಅದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಟು ತಣ್ಣಗಾದ ಮೇಲೆ ಈ ಬಿಸಿ ಹಾಲೊಳಗಡೆ ಮಿಕ್ಸ್ ಮಾಡಬೇಕು. ಆವಾಗ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನಾನಿಲ್ಲಿ ಫ್ರಿಜ್ ಇಲ್ಲದೆ ಇರೋ ಕಾರಣ ಸ್ವಲ್ಪ ಕೋಲ್ಡ್ ಆಗಲಿ ಚೆನ್ನಾಗಾಗಲಿ ಅಂಥೇಳಿ ತಣ್ಣೀರನ್ನ ಒಂದು ತಟ್ಟೆಯಲ್ಲಿ ಹಾಕಿ ಆ ತಟ್ಟೆ ಮೇಲ್ಗಡೆ ಪಾತ್ರೆ ಇಟ್ಟು ಪಾತ್ರೆ ಒಳಗಡೆ ರಸ್ಮಲೈನ ಹಾಕಿ ಇಟ್ಟಿದ್ದೆ.
ಅಂದರೆ ಹಾಲು ಸ್ವಲ್ಪ ಗಟ್ಟಿ ಆಗಬೇಕಾಗಿತ್ತು, ಅದಕ್ಕೋಸ್ಕರ ಫ್ರಿಜ್ ಬೇಕಿತ್ತು ಅಂತ ಅನ್ನಿಸ್ತು. ಹಾಲು ಗಟ್ಟಿಯಾಗಿರಲಿಲ್ಲ ಅಲ್ವಾ, ಅದು ಕೂಡ ಇದರಲ್ಲಿ ಮಿಸ್ ಆಗಿತ್ತು. ಮತ್ತು ಸ್ವಲ್ಪ ಸ್ವೀಟ್ ಕೂಡ ಕಮ್ಮಿ ಆಗಿತ್ತು. ಇವಾಗ ನಾನು ಟೇಸ್ಟ್ ಮಾಡೋಕ್ಕೆ ಇದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ನಾನು ಆಲ್ರೆಡಿ, ತುಂಬ ಹೊತ್ತು ಮಾಡಿ ಬಿಟ್ಟು ಮಲ್ಕೊಂಡು ಮದ್ ಬೆಳಗ್ಗೆ ಮಾಡಿ ಮಧ್ಯಾಹ್ನ ತಿಂತಾ ಇರೋದಿದು.
ರಸ್ಮಲೈ ಮಾಡಿಟ್ಟು ಮಲ್ಕೊಂಡಿದ್ದೆ, ಇವಾಗ ಎದ್ದಿದ್ದೀನಿ. First time try ಮಾಡಿದ್ದು ರಸ್ಮಲೈನ. ಅದು ಹೆಂಗೆ ಬಂದೈತೋ ಗೊತ್ತಿಲ್ಲ. ಅಂದರೆ ಫ್ರಿಜ್ ಇರಬೇಕು, ಫ್ರಿಜ್ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಸ್ವೀಟ್ ಕಮ್ಮಿ ಆಗೈತೆ. ಅಂದರೆ ನಾನು ಅದು ಪಾನಕಕ್ಕೆ ಜಾಸ್ತಿ ಹಾಕಿದ್ದೀನಿ ಅಂತ ಹಾಲಿಗೆ ಕಮ್ಮಿ ಹಾಕಿದೆ, ಅದಕ್ಕೆ ಸ್ವಲ್ಪ ಕಮ್ಮಿ ಆಗಿದೆ. ಸ್ವಲ್ಪ ಸ್ವೀಟ್ ಆದರೆ ಚೆನ್ನಾಗಾಗುತ್ತೆ. ನಮ್ಮ ಮನೆಯವ್ರು ಬರೋಷ್ಟೊತ್ತಿಗೆ ಅದಕ್ಕೊಂದು ಸ್ವಲ್ಪ ಸಕ್ಕರೆ ಹಾಕಿಟ್ಟಿರ್ತೀನಿ. ನೋಡೋಣ ಸಂಜೆ ಅನ್ನೋಷ್ಟೊತ್ತಿಗೆ ಹೆಂಗಾಗಿರುತ್ತೆ ಅಂತ ಅವ್ರ ಬಾಯಲ್ಲೇ ಹೇಳಿಸ್ತೀನಿ.
ಇವಾಗ ಅದನ್ನೆಲ್ಲ ತಿಂದು ಬಟ್ಟೆಯನ್ನು ಮಡಚಿಡೋಣ ಅಂತೇಳಿ ಕೂತ್ಕೊಂಡೆ. ನೋಡ್ತಾ ಇರ್ಬೋದು ವಾರ್ಡ್ರೋಬ್ ಎಷ್ಟು ಮೆಸ್ಸಾಗಿತ್ತು ಅಂತ. ತುಂಬ ಧೂಳು ಕೂಡ ಆಗಿತ್ತು. ಈ ಮನೆಯಲ್ಲೂ ಧೂಳು ಎಲ್ಲಿಂದ ಬರುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಬೆಡ್ರೂಮಲ್ಲಿ ವಿಂಡೋ ಇದೆಯಲ್ಲ, ಅದು ಸ್ವಲ್ಪ ಓಪನ್ ಮಾಡಿ ಇಟ್ಟಿರ್ತೀವಿ ಗಾಳಿ ಬರಲಿ ಅಂತ. ಹಾಗಾಗಿ ಸ್ವಲ್ಪ ಧೂಳು ಆಗಿತ್ತು ಅಂತ ಅಂದ್ಕೊತೀನಿ. ಇವಾಗ ಅಷ್ಟು ಬಟ್ಟೆಗಳನ್ನ ಮಡಚಿ ನೀಟಾಗಿ ಒರೆಸಿಡೋಣ ಅಂತೇಳಿ ಒರೆಸಿಡ್ತಾ ಇದ್ದೀನಿ. ನೋಡಿ ಇವಾಗ ಬಟ್ಟೆಗಳೆಲ್ಲ ಮಡಚಾಯಿತು. ಅಷ್ಟು ಬಟ್ಟೆ ನಂದು ಅವ್ರದ್ದು ಎಲ್ಲ ಸೇರಿ ಮಡಚಿಡೋಷ್ಟರಲ್ಲಿ ಒಂದು ಒನ್ ಅವರ್ ಟೈಮ್ ತಗೊಳ್ತಿದ್ದು ಒಂದು ವಾರ್ಡ್ರೋಬ್ ಕ್ಲೀನ್ ಮಾಡೋಕ್ಕೆ. ನೋಡಿ ಬಟ್ಟೆಗಳು ಕೆಳಗಡೆ ಬೆಡ್ಶೀಟು ಮೇಲೆ ನಮ್ಮ ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಮತ್ತು ಈ ಟೀಪಾಯಿ ಹೊರಗಡೆ ಇತ್ತು, ಅದನ್ನು ಇಲ್ಲಿ ಒಳಗಡೆ ತಂದಿಟ್ಟಿದ್ದೀನಿ. ಈ ಮಿರರ್ ಮೇಲೆ ಸ್ವಲ್ಪ ಗಲೀಜಾಗಿತ್ತು, ಅದನ್ನು ಕೂಡ ಒರೆಸ್ಕೊಂಡೆ.
ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಆಗಿತ್ತು. ಪಾತ್ರೆಗಳೆಲ್ಲ ತೊಳ್ಕೊಂಡು ಕಸ ಎಲ್ಲ ಹೊಡ್ಕೊಂಡು ಎಲ್ಲ ಕೆಲಸ ಆದಮೇಲೆ ಸಂಜೆ ಮೇಲೆ ಹೋಗಿ ಟೀ ಕುಡಿಯೋಣ ಅಂತ ಟೀ ಮಾಡಿಕೊಂಡು ಮೇಲೆ ಹೋಗಿದ್ದೆ. ಇವತ್ತು ಕನಕಾಂಬರ ಹೂ ತೊಗೊಂಡಿದ್ದೆ. ನನಗೆ ಕನಕಾಂಬರ ಹೂವು ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ತುಂಬ ಇಷ್ಟಪಡ್ತೀನಿ ಆ ಹೂವನ್ನ. ಅಂದರೆ ಇಲ್ಲಿ ಗಿಡಗಳು ಸಿಗಲ್ಲ ಜಾಸ್ತಿ, ಕೆಲವೊಬ್ಬರು ಮನೆ ಹತ್ರ ಇರುತ್ತೆ. ನಾನೇನು ಹೂ ಕೇಳೋಕ್ಕೆ ಹೋಗಲ್ಲ. ಇವತ್ತು ಮಾರಕ್ಕೆ ಬಂದಿದ್ರಲ್ಲ, ಅಲ್ಲೇ ತೊಗೊಂಡಿದ್ದೆ. ರಸ್ಮಲೈ.
ಹ್ಞೂ ಟೇಸ್ಟ್ ನೋಡ್ಬೇಕು.
ಹ್ಞೂ ಹ್ಞೂ ಅದು ನಾನು ಮಧ್ಯಾಹ್ನ ತಿಂದು ನೋಡಿದ್ದೆ. ಅದು ಹಾಲು ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನಪ್ಪಿ.
ಇದು ಹಾಲ ತಾನೇ?
ಅದು ಹಾಲೇ, ಆದರೆ ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕದು.
ಹ್ಞೂ ಬಿಡು.
ಸಪ್ಪೆ ಆಗಿತ್ತು ನಾನು ಮಧ್ಯಾಹ್ನ ತಿಂದಾಗ, ಆಮೇಲೆ ಮತ್ತೆ ಸಕ್ಕರೆ ಹಾಕಿದ್ದೆ. ಹೆಂಗೈತಿ?
ಚೆನ್ನಾಗೈತೆ.
ಚೆನ್ನಾಗಾಗೈತಾ?
ಹ್ಞೂ
ಮಧ್ಯಾಹ್ನ ಚೆನ್ನಾಗಾಗಿದ್ದಿಲ್ಲ, ನಾನು ಸುಮ್ಮನೆ ಮತ್ತೆ ಸಕ್ಕರೆ ಹಾಕಿಟ್ಟೆ.
ಹ್ಞೂ ಆಟ ಐತೆ.
ಬೇಕಾ?
ಹ್ಞೂ
ಇನ್ನೊಂದೈತೆ.
ಸಾಕು.
ನಾಲ್ಕಾಗಿದ್ವಾ?
ಹ್ಞೂ
ಮಧ್ಯಾಹ್ನ ಒಂದು ತಿಂದಿದ್ದೆ, ನೀನು ಮತ್ತೆ ಈಗ ಎರಡು ಹಾಕಿದ್ನಾ?
ಹ್ಞೂ ಹಾಕಿ.
ಸಂಜೆ ಅಷ್ಟೊತ್ತಿಗೆ ಸಕ್ಕರೆ ಹಾಕಿಟ್ಟಿದ್ನಲ್ಲ, ಹಾಗಾಗಿ ರಸ್ಮಲೈ ತುಂಬ ಚೆನ್ನಾಗಿತ್ತು. ನಾನು ಕೂಡ ಟೇಸ್ಟ್ ಮಾಡಿದೆ. ಅವ್ರಿಗೆ ಇನ್ನೂ ಬೇಕಾಗಿತ್ತಂತೆ, ಆದರೆ ನಾಲ್ಕೇ ರಸ್ಮಲೈ ಆಗಿದ್ದು. ಮತ್ತು ಮತ್ತೆ ಅವರಿಗೆ ಹಾಕಿದೆ ಮೂರು. ಈಗ ನೋಡ್ತಾ ಇರ್ಬೋದು, ತುಂಬ ದಿನ ಅಂದರೆ ನಲ್ವತ್ತೊಂದು ದಿನ ಚಿಕನ್ ತಿನ್ನಬಾರ್ದು ಅಂತ ಹೇಳಿದ್ರಲ್ಲ, ನಾವು ತಿನ್ನೋದೇನು ಬಿಟ್ಟಿರಲಿಲ್ಲ, ಹೊರಗಡೆ ತಿಂದಿದ್ವಿ. ಇವ ಮನೇಲಿ ಮಾಡಿರಲಿಲ್ಲ. ಮನೇಲಿ ಇದೇ first time ಮಾಡ್ತಾಯಿರೋದು. ಅದು first time ಮಾಡ್ತಾಯಿದ್ದೀನಿ, ನೀಟಾಗಿ ಮಾಡೋಣ ಅಂದರೆ ಆಗಲಿಲ್ಲ. ಯಾಕಂದರೆ ಮಿಕ್ಸರ್ ಜಾರ್ ಯಾಕೋ ಸರಿ ಇರಲಿಲ್ಲ, ರುಬ್ಬೋಕ್ಕೆ ನೀಟಾಗಿ ಆಗಲಿಲ್ಲ. ಬಂದಂಗೆ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡು ಅದು ಮಸಾಲೆಗೆ ರುಬ್ಕೊಳ್ಳೋಕ್ಕೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಚಕ್ಕೆ ಲವಂಗ, ಮೆಣಸು ಹಾಕ್ಕೊಂಡಿದ್ದೆ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೊಬೇಕು, ಚೆನ್ನಾಗಾಗುತ್ತೆ. ಅದು ಏನಾಗ್ಬಿಡ್ತು ಅಂದರೆ ಫುಲ್ ನುಣ್ಣಗೆ ರುಬ್ಬಕ್ಕಾಗಲಿಲ್ಲ ನನಗೆ, ತರ್ತರಿಯಾಗಿ ರುಬ್ಬಿದೆ. ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಾಗಿತ್ತು. ಈ ಬ್ಯಾಚುಲರ್ಸ್ ಎಲ್ಲ ಪಾರ್ಟಿ ಮಾಡುವಾಗ ಮಾಡ್ಕೊತಾರೆ ನೋಡಿ, ಆ ಥರ ಆಗಿತ್ತು. ನನ್ನ ತಮ್ಮ ಮಾಡ್ತಾಯಿರ್ತಾನೆ ಅವಾಗವಾಗ, ಅದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಆ ಥರ ಮಾಡಿದ್ರೆ. ಅದೇ ಥರ ಫೀಲ್ ಕೊಡ್ತು ನನಗೆ, ಹೊರಗಡೆ ಹೋಗಿ ಚಿಕನ್ ಮಾಡ್ಕೊಂಡು ಉಂಡಿದ್ದು ನೆನಪಾಯ್ತು. ಅಂದರೆ ಅಲ್ಲಿ ಮಸಾಲೆ ಏನೂ ರುಬ್ಬಕ್ಕಿರಲ್ಲ, ಇರೋದನ್ನೇ ಹಾಕ್ಬಿಟ್ಟು ಮಾಡ್ಕೊಂಡಿರ್ತೀವಲ್ಲ, ತುಂಬ ಚೆನ್ನಾಗಾಗಿತ್ತು. ಅದೇ ಥರ ಫೀಲ್ ಕೊಡ್ತಾಯಿತ್ತು ನೋಡಿ.
ನಾವು ಆ್ಯಕ್ಚುಲಿ ದೇವರಿಗೆ ಕೋಳಿ ಕೊಯ್ದುಬಿಟ್ಟು ಮಾಡಬೇಕಾಗಿತ್ತು, ಬಟ್ ಆಗಲಿಲ್ಲ ನಮಗೆ. ಯಾಕಂದರೆ ನಮ್ಮೂರಲ್ಲಿ ಮಾರಿ ಹಬ್ಬ ಇದೆ, ಇನ್ನೊಂದು ವಾರ ಇದೆ ಹಬ್ಬ. ನಮ್ಮೂರ ಹಬ್ಬ ತೋರಿಸ್ತೀನಿ ಹೆಂಗೆ ಮಾಡ್ತಾರೆ ಅಂತ. ಹಬ್ಬ ಇರೋದ್ರಿಂದ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ನಲ್ವತ್ತೊಂದು ದಿವಸ ಆಗಿತ್ತಲ್ವ ಆಲ್ರೆಡಿ, ಹಾಗಾಗಿ ಇವತ್ತು ಮಾಡೋಣ, ಅವರಿಗೂ ಮಾಡಿಕೊಡೋಣ. ಅವ್ರಿಗೆ ಅದರಲ್ಲೂ ನಾನು ಮಾಡೋದು ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಅಡುಗೆನ, ಚಿಕನ್ ಅಡುಗೆ ಮಾತ್ರ. ಹಾಗಾಗಿ ಮಾಡಿಕೊಡೋಣ ಅಂಥೇಳಿ ಮಾಡಿದೆ. ಬಟ್ ಅವರು ವೀಡಿಯೋ ಕೂಡ ನೀಟಾಗಿ ಮಾಡೋಕ್ಕಾಗಲಿಲ್ಲ ನಮಗೆ. ಫೋನ್ ಕಾಲ್ಸ್ ಬೇರೆ ಬರ್ತಾಯಿದ್ವು, ಹಾಗಾಗಿ ವಿಡಿಯೋನೂ ಜಾಸ್ತಿ ಮಾಡ್ಕೊಳಕ್ಕಾಗಲಿಲ್ಲ. ಇವಾಗ ಅದು ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದಕ್ಕೆ ಉಪ್ಪು, ಖಾರದ ಪುಡಿ, ಅರಿಶಿನದ ಪುಡಿ ಮತ್ತು ಒಂದು ಚಿಕನ್ ಮಸಾಲ ಇಷ್ಟನ್ನು ಹಾಕಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ರಿಯಲಾಗಿ ಟೇಸ್ಟಿಯಾಗಿ ಮಾಡೋಣ ಅಂತ ಹೋದಾಗೂ ಈ ಥರ ಬರಲ್ಲ, ಆ ಥರ ಬಂದಿತ್ತು. First time ಈ ಮನೇಲಿ ಮಾಡಿದ್ದು. ಈ ಥರದ್ದು ಚಿಕನ್ ಮಾಡಿದ್ವಿ ಅಂತ ನೆನ್ಪು ಉಳಿಯೋ ಥರ ಆಗಿಬಿಡ್ತು ನೋಡಿ. ಮಸಾಲೆ ಚಿಕ್ ಸಣ್ಣಕ್ಕೆ ರುಬ್ಬಕ್ಕೆ ಆಗಲಿಲ್ಲ ನನಗೆ, ಅದು ಮಿಕ್ಸರ್ ಜಾರ್ ಸರಿ ಇರಲಿಲ್ಲ. ಹಾಗಾಗಿ ಫೈನಲಿ ಚಿಕನ್ ಈ ಥರ ಬಂದಿತ್ತು ನೋಡಿ. ನೋಡಿದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಾಗಿತ್ತು ತಿನ್ನೋದಕ್ಕೂ ಕೂಡ. ಇಷ್ಟೇ ಇವತ್ತಿನ ವಿಡಿಯೋ.